ಈ ಒಂದು ಹೊಂಡದಲ್ಲಿ 7ರಿಂದ 8 ಬಳ್ಳಿಯನ್ನು ನೆಡುವುದು. ಇದು ಸಾಮಾನ್ಯ ಒಂದು 20-25 ವರ್ಷದಿಂದ ನಾನು ಒಂದೇ ಜಾಗೆಯಲ್ಲಿ ಮಾಡ್ತಾ ಇದ್ದೇನೆ. ಒಂದೇ ಕಡೆಯಲ್ಲಿ ಒಂದೇ ಕ್ರಾಪ್ ಮಾಡಿದರೆ ತೊಂದರೆ ಆಗ್ತದೆ ಅಂತ ಹೇಳುವ ಯಾವ ದೋಷಗಳು ಇದರಲ್ಲಿ ಬರುವುದಿಲ್ಲ. ನಮ್ಮ ಹೊಕ್ಕುಳಿನ ಹೈಟಿಗೆ ಬಸಳೆ ಚಪ್ಪರ ಇರಬೇಕು. ತೊಂಡೆ ನಡುವ ಒಂದು ವಿಚಾರಕ್ಕೆ ತುಂಬ ಜನ ಏನು ಮಾಡ್ತಾರೆ ಅಂತೇಳಿದರೆ, ತೊಂಡೆ ಬಳ್ಳಿಯನ್ನು ಒಂದೇ ಹೊಂಡ ಮಾಡಿ ನಡ್ತಾರೆ. ಒಂದೇ ಹೊಂಡ ಮಾಡಿ ನಟ್ಟ ವರ್ಷ ನಮಗೆ ಜನವರಿ ಅಲ್ಲದೆ ಕೊಯ್ಲಿಕ್ಕೆ ಸಿಕ್ಕೋದಿಲ್ಲ. ಅದು ತುಂಬ ಲೇಟಾಯಿತು. ಯಾಕೆಂತೇಳಿದರೆ ಜನವರಿಯಿಂದ ಜೂನ್ ಬರೀ 6 ತಿಂಗಳು ನಾವು ತಿಂದಾಗ ಆಗ್ತದೆ. ಅದರ ಬದಲು ನಾವೇನು ಮಾಡಬೇಕು ಅಂತ ಹೇಳಿದರೆ, ಸಣ್ಣ ಮಟ್ಟಿಗೆ ಮಾಡೋದಿದ್ದರೂ 2 ಹೊಂಡ ಮಾಡಬೇಕು, ಅಥವಾ ಸ್ವಲ್ಪ ದೊಡ್ಡ ಮಟ್ಟಿಗೆ. ಈಗ ಉದಾಹರಣೆಗೆ ನಾನೇ ಹೇಳಿದರೆ, ನನ್ನ ಅಡಿಕೆ 1 ರೂಪಾಯಿ ಸಹ ತರಕಾರಿ ಕೃಷಿಗೆ ಉಪಯೋಗ ಮಾಡಬಾರದು ಅಂತೇಳುವ ದೃಷ್ಟಿಯಲ್ಲಿ ಈ ಒಂದು ಸ್ಲ್ಯಾಬಿನ ಸ್ಕ್ವೇರ್ ಫೀಟಿನಷ್ಟು ದೊಡ್ಡ ತೊಂಡೆ ಚಪ್ಪರ ಮಾಡಿಕೊಂಡಿದ್ದೇನೆ. ಅಥವಾ ಇದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಉಂಟು ನಂದು. ಕಾಂಕ್ರೀಟ್ ಕಂಬಗಳು, ದಯಮಾಡಿ ಯಾರು ಸಹ ಇನ್ನೂ ಅಡಿಕೆ ಮರವ ಅಥವಾ ಯಾವುದೋ ಮರದ ಕಂಬಗಳನ್ನು ಹಾಕಿಕೊಳ್ಬೇಡಿ. ಕಾಂಕ್ರೀಟ್ ಕಂಬಗಳನ್ನು ಶಾಶ್ವತವಾಗಿ ಮಾಡುವಂಥ ಚಪ್ಪರಗಳಿಗೆ ಕಂಬಗಳನ್ನು ಹಾಕಿಡಿ. ಇಲ್ಲದಿದ್ದರೆ ನಮಗೆ ಪ್ರತಿ ವರ್ಷ ಇನ್ವೆಸ್ಟ್ಮೆಂಟು, ಇಲ್ಲದಿದ್ದರೆ ಇದು ಚಪ್ಪರ ಹಬ್ಬಿಯಾಗುವಾಗ ಬುಡುವಲ ಬಿದ್ದ ಮೇಲೆ ಅಡಿ ಕುಂಬಾಗಿದೆ ಅಂತೇಳಿ ಗೊತ್ತಾಗೋದು, ಇಂಥ ಸಮಸ್ಯೆಗಳು ಬರ್ತದೆ. ತುಂಬ ಒಳ್ಳೊಳ್ಳೆಯ ಕಂಬಗಳು ಈಗ ಸಿಗ್ತದೆ. ನಾವೆಲ್ಲ 20 ವರ್ಷ ಮೊದಲು ಮಂಗಳೂರಿನ ತರಿಸಿದ್ದಾಗ ಈಗ ಎಲ್ಲಿಯೂ ಈ ರೋಡ್ ಸೈಡುಗಳಲ್ಲಿ ಕಾಂಕ್ರೀಟ್ನ ವ್ಯವಸ್ಥೆ ಇರಲಿಲ್ಲ. ಅದು ತುಂಬ ಒಳ್ಳೆಯದು. ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಮಾಡೋದು. ಅದಕ್ಕೆ 3/4 ಇಂಚಿನ ಜಿ ಪೈಪ್ ಹಾಕೋದು, 8 mmನ ರಾಡ್ ಹಾಕೋದು, ಮೀನಿನ ಬಲೆಯನ್ನು ಮೇಲೆ ಹಾಕಿ ಬಿಡೋದು. ಬರೀ ಒಂದು ತೊಂಡೆ ಚಪ್ಪರ ಇದಕ್ಕಿಂತ ಸ್ವಲ್ಪ ದೊಡ್ಡ ಉಂಟು. ನಾನು ಮತ್ತು ಒಬ್ಬ ಕೆಲಸದವ ಇದ್ದರೆ ನಮಗೆ ಒಂದು ಹೊತ್ತಿನಲ್ಲಿ ಇಡೀ ಚಪ್ಪರ ಹಾಕಿ ಆಗ್ತದೆ. ಊದು ಈ ಥರ ಮಾಡಿಕೊಂಡಿದ್ದೇನೆ ನಾನು. ನೀವು ನೋಡ್ಬೋದು, ಇಲ್ಲಿ 4 ಹೊಂಡ ನಾವು ಮಾಡ್ತೇವೆ. ಬಹುಶಃ ಕಾಣ್ತದೆ ಅಂತ ನಾನು ಕಲರ್ ಡಿಫರೆನ್ಸ್ ಮಾಡಿದ್ದೇನೆ. ಒಂದು ಗ್ರೀನ್ ಇರೋದು ಇಲ್ಲಿ ಉಂಟು, ರೆಡ್ ಇಲ್ಲಿ ಉಂಟು. Number 1, number 1, number 2, number 2. ಇದೇನು ಮಾಡ್ತೇನೆ ಅಂತೇಳಿದರೆ, ಈಗ ಉದಾಹರಣೆಗೆ 2024 ಅಂತ ಹೇಳಿದರೆ ಸಮಸಂಖ್ಯೆಯ ವರ್ಷದಲ್ಲಿ ಈ 2 ನಂಬರವನ್ನು ನಾನು ಮೇಲಿಂದ ಕಟ್ ಮಾಡ್ತೇನೆ, ಇದೆರಡು ಹೊಸ್ತು ನಡ್ತೇನೆ. 2025 ಆಡ್ ನಂಬರಿಗೆ ಬರುವಾಗ ಇದನ್ನು ಮೇಲಿಂದ ಕಟ್ ಮಾಡ್ತೇನೆ, ಇದನ್ನು ಹೊಸ್ತು ನಡ್ತೇನೆ. ಇದರಲ್ಲಿ ಬೆನಿಫಿಟ್ ಏನು ಅಂತೇಳಿದರೆ, ನಾವು ಆಗಸ್ಟು ಲಾಸ್ಟು ಸಾಮಾನ್ಯವಾಗಿ ತೊಂಡೆಯನ್ನು ಕಟ್ ಮಾಡೋದು ಮತ್ತು ಹೊಸತ್ತು ನಡುವುದು ಮಾಡ್ತೇವೆ. ನವಂಬರ್ ಫಸ್ಟ್ ವೀಕ್ನಲ್ಲಿ ಇಷ್ಟು ದೊಡ್ಡ ಈ ಚಪ್ಪರದಲ್ಲಿ 2ರಿಂದ 4 ಕಿಲೋದವರೆಗೆ ಫಸ್ಟ್ ಕ್ರಾಪ್ ಕೊಯ್ಲಿಕ್ಕೆ ಸಿಗ್ತದೆ. ನವಂಬರು, ಡಿಸೆಂಬರು ಮತ್ತು ಏನು ಮಳೆ ಬರುವವರೆಗೆ ನಮಗೆ 2 ತಿಂಗಳು ಬೋನಸ್ ಸಿಗ್ತದೆ. ಫಸ್ಟು ಏನು ಈ ಕಟ್ ಮಾಡಿದ್ದರಲ್ಲಿ ಬೆಳೆ ಬರ್ತದೆ, ಇದು ಬರುವುದೇ ಇಲ್ಲ. ಇದನ್ನು ಗಮನಿಸಿದರೆ ಇದು ಸಾಮಾನ್ಯ ಜನವರಿ ಆಗ್ತದೆ ನಮಗೆ ಬೆಳೆ ಬರಲಿಕ್ಕೆ. ಆಗ ಇದು ಸ್ವಲ್ಪ ಬಚ್ಚುತ್ತದೆ ಬಳ್ಳಿ ಪ್ರಾಯ ಆಗಿ ಸ್ವಲ್ಪ. ನಾವು ಪ್ರತಿದಿನ ನಮ್ಮ ತೊಂಡೆ ಚಪ್ಪರದ ಅಡಿಯಲ್ಲೇ ಒಂದು ಡ್ರಮ್ ಉಂಟು, ಅದರಲ್ಲಿ ನಮ್ಮ ಕಪಿಲಾಮೃತ ಕೊಳಿತಾ ಇರ್ತದೆ. ಅದರಿಂದ ಪ್ರತಿ ದಿನ ಬಿಟ್ಟು ದಿನ ಕೊಯ್ಯುವುದು, ದಿನದ ಬಿಟ್ಟು ದಿನ ಇದನ್ನು ಎರೆಯುವುದು. ಒಂದು 5 ಲೀಟ್ರ್ ನಾವು ಒಂದು ಹೊಂಡಕ್ಕೆ, ಈ ಒಂದು ಹೊಂಡದಲ್ಲಿ 7ರಿಂದ 8 ಬಳ್ಳಿಯನ್ನು ನೆಡುವುದು, ಕ್ರಾಸ್ ನಟ್ಟು ಮೇಲೆ ಹೀಗೆ ಕುತ್ತ ಇಡುವುದು. ಅದು ಸಾಮಾನ್ಯ ಎಲ್ಲ ಕೃಷಿಕರಿಗೆ ಗೊತ್ತಿದ್ದಂಥ ವಿಚಾರ, ದೊಡ್ಡ ಹೇಳಲಿಕ್ಕೇನಿಲ್ಲ. ಇದು ಮಾಡಿಕೊಳ್ಳಿ. ಇಲ್ಲ ನನಗೆ ಮಾರಾಟ ಬೇಡ, ನನ್ನಲ್ಲಿ ಸ್ವಂತ ಇರುವುದು, ನಾವು ಮಕ್ಕಳೆಲ್ಲ ಬೆಂಗಳೂರಿನಲ್ಲಿದ್ದೇವೆ, ನಾವು 2 ಜನ ಪ್ರಾಯದವು ಮಾತ್ರ ಅಂತೇಳಿ ಆದರೂ ಕೂಡ 2 ಹೊಂಡ ಮಾಡಿ, ಒಂದೇ ಚಪ್ಪರ ಮಾಡಿ, ಇಲ್ಲಿ 2 ಗಿಡ ನಡಿ, ಇಲ್ಲಿಯೂ 2 ಗಿಡ ನಡಿ, ಈ ಥರ ಕ್ರಾಸ್ ಮಾಡಿ ವ್ಯವಸ್ಥೆ ಮಾಡಿಕೊಳ್ಳಿ. ಇದು ತುಂಬ ಅನುಕೂಲ ಆಗ್ತದೆ. ಇದು ಸಾಮಾನ್ಯ ಒಂದು 20-25 ವರ್ಷದಿಂದ ನಾನು ಒಂದೇ ಜಾಗೆಯಲ್ಲಿ ಮಾಡ್ತಾ ಇದ್ದೇನೆ. ಆದರೆ ನಾವು 3ರಿಂದ 4 ವರ್ಷಕ್ಕೊಮ್ಮೆ ಈಗ ಹೆಚ್ಚು ಕಡಿಮೆ ಸೋಣೆ ತಿಂಗಳಿನಲ್ಲಿ ಆಗುವಾಗ ನಾನು ಹೇಳಿದ ಒಂದು ನಮ್ಮ ಮಣ್ಣನ್ನು ಹದಬರಿಸುವಂಥ ವ್ಯವಸ್ಥೆಯ ಮಜ್ಜಿಗೆ, ಸುಣ್ಣ, ಸೆಗಣಿ, ನೀರಿನ ಮಿಶ್ರಣವನ್ನು ಹೊಯ್ದಿಡ್ತೇನೆ. ಆಗ ಏನಾಗ್ತದೆ ಅಂದರೆ ಮಣ್ಣು ಪುನಃ ಸದೃಢವಾಗಿ ಇರ್ತದೆ, ಎಲ್ಲ ಪೋಷಕಾಂಶ ಹೀರಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಇರ್ತದೆ. ಒಂದೇ ಕಡೆಯಲ್ಲಿ ಒಂದೇ ಕ್ರಾಪ್ ಮಾಡಿದರೆ ತೊಂದರೆ ಆಗ್ತದೆ ಅಂತ ಹೇಳುವ ಯಾವ ದೋಷಗಳು ಇದರಲ್ಲಿ ಬರುವುದಿಲ್ಲ. ಈ ಥರ ಮಾಡಿಕೊಂಡ್ರೆ ತೊಂಡೆ ನಿರ್ವಹಣೆಗೆ ಅತ್ಯುತ್ತಮ. ಇನ್ನೊಂದು ಬಸಳೆ, 90% ಜನಗಳು ಏನು ಮಾಡ್ತಾರೆ ಅಂತೇಳಿದರೆ ಬಸಳೆ ಚಪ್ಪರ ಈ ಹೈಟಿಗೆ ಮಾಡಿದರೆ ಅದರಿಂದ ಬಗ್ಗಿದ ತುದಿಗಳನ್ನು ಮಾತ್ರ ಪದಾರ್ಥ ಮಾಡೋದು. ಇದು ಶುದ್ಧ ತಪ್ಪು, ಸರಿಯಲ್ಲ. ಅದು ಬಹಳ ಒಳ್ಳೆಯ ವ್ಯವಸ್ಥೆ ಏನು ಅಂತ ಹೇಳಿದರೆ ನಮ್ಮ ಹೊಕ್ಕುಳಿನ ಹೈಟಿಗೆ ಬಸಳೆ ಚಪ್ಪರ ಇರಬೇಕು. ಅದು ಸಹ ನಾವು ಕಾಂಕ್ರೀಟ್ ಕಂಬ ಹಾಕಿದ್ದೇವೆ. ಇನ್ನೊಂದೇನು ಅಂತ ಹೇಳಿದರೆ ಚೌಕದ ಚಪ್ಪರವೇ ಹಾಕಬಾರ್ದು, ಈ ಥರ ಟೇಬಲ್ ಥರ ಉದ್ದ ಬೇಕು, ಇಷ್ಟೇ ಸಾಕು ಆಗಲ್ಲ. ಇದರಲ್ಲಿ ಬಳ್ಳಿಗಳನ್ನು ನೆಡಬೇಕು. ಈಗ ಏನಾಗ್ತದೆ ಹೇಳಿದರೆ ಈ ಹೈಟಿಗೆ ಬರುವಾಗ ಬೆಳೆದ ಸೊಪ್ಪನ್ನು ಅಲ್ಲಿ ಅಲ್ಲಿಯೇ ತೆಗೆದು ಪದಾರ್ಥ ಮಾಡಲಿಕ್ಕೆ ಒಂದಾಗ್ತದೆ. ಒಣಗಿದ ಸೊಪ್ಪುಗಳನ್ನು ಏನು ನೀವು ಬಸಳೆ ಚಪ್ಪರದಲ್ಲಿ ಇರ್ತೀರಿ, ಅದು ನಿಮಟೋಡು ಆಕರ್ಷಣೆ ಮಾಡಲಿಕ್ಕೆ ಅತ್ಯಂತ ಸೂಕ್ತ. ನಿಮಟೋಡೆಲ್ಲ ಬಾರದಾಗೆ ಆಗಬೇಕಾದ್ರೆ ಕಸಗಳು ಇರಬಾರ್ದು, ಒಣಗಿದ ಕೊಳೆತ ಎಲ್ಲ ಇದನ್ನು ತೆಗಿಬೇಕು. ಈ ನಿರ್ವಹಣೆಗೆ ಈ ಹೈಟಿನಲ್ಲಿದ್ದರೆ ನಮಗೆ ಖಂಡಿತ ಸಾಧ್ಯ ಇಲ್ಲ. ಮೇಲೇನುಂಟು ಅಂತೇಳಿ ನೋಡಲಿಕ್ಕೆ ಆಗೋದಿಲ್ಲ.
ಆದ ಕಾರಣ ಈ ಥರದ ಲೆವೆಲ್ನಲ್ಲಿ ಆದರೆ ಬಗ್ಗಿ ನಮಗೆ ಕೆಲಸ ಮಾಡಲಿಕ್ಕೆ ಆಗ್ತದೆ. ಯಾರು ಹೈಟಿನವರು ಬೇಡ, ನಮಗೆ ಹೀಗೆ ಕೆಲಸ ಮಾಡ್ಬೋದು. ಅವರವರ ಹೈಟನ್ನು ನಾನು ನಿರ್ವಹಣೆ ಮಾಡೋದು ಅಂತೇಳಿದರೆ ನನ್ನ ಹೈಟ್ ಎಷ್ಟು ಬೇಕು ಈ ಹೊಕ್ಕಳಿನ ಲೆವೆಲ್, ಇಲ್ಲ ನನಗಿಂತ ಹೈಟಿನವರು ಬೇಕಾದರೆ ಒಂದು 2 ಇಂಚು ಜಾಸ್ತಿ ಇಟ್ಟುಕೊಳ್ಳಿ, ಅಥವಾ ತಗ್ಗಿನವರಾದರೆ 2 ಇಂಚು ಅವರವರ ಲೆವೆಲಿಗೆ ಸೆಟ್ ಮಾಡಿಕೊಳ್ಳಿ. ಕಾಂಕ್ರೀಟ್ ಕಂಬಗಳನ್ನು, ಸಣ್ಣ ಕಂಬಗಳು ಈಗ ಸಿಗ್ತಾ ಉಂಟು, ಅದನ್ನು ಮಾಡಿದರೆ ಆಯಿತು. ಪರ್ಮನೆಂಟ್ ಮಾಡಿ ಇಡುವುದು ಅತೀ ಸೂಕ್ತ ಎಲ್ಲ ಕಂಬಗಳು ಸಹ. ಯಾಕೆ ಹೇಳಿದರೆ ಇಲ್ಲೇ ಇದ್ದರೆ ತರಕಾರಿಯಲ್ಲಿ ಖಂಡಿತ ಒಂದು 4 ವರ್ಷ ಮಾಡಿ ಬುಡು ಅಂತೇಳಿ ಚಪ್ಪರ ಬಿದ್ದ ಮೇಲೆ ಮಣ್ಣು ಪಾಡಡಪ್ಪ ಯಾರು ಆ ಊರಂಡು ಅಂತೇಳುವಂಥ ಭಾವನೆ ಬರ್ತದೆ. ಆ ಉದಾಸೀನ ಬಾರದಾಗೆ ಆಗಬೇಕಾದ್ರೆ ನಾವು ಸ್ವಲ್ಪ ಕಾಂಕ್ರೀಟ್ ಆಗಬೇಕಾದ್ರೆ ಕಾಂಕ್ರೀಟ್ ಕಂಬಗಳನ್ನು ಹಾಕಿ ವ್ಯವಸ್ಥೆ ಮಾಡಿಕೊಳ್ಳೋದು ಒಳ್ಳೆಯದು ಅಂತೇಳುವಂಥ ನನ್ನ ಅನುಭವವನ್ನು ನಿಮ್ಮೊಟ್ಟಿಗೆ ಹಂಚಿದ್ದೇನೆ. ಇನ್ನು ಒಟ್ಟು ಈ ತರಕಾರಿಯನ್ನು ನಾವು ನಿರಂತರವಾಗಿ ಮಾಡಬೇಕು ಅಂತೇಳಿ ಆದರೆ 365 ದಿನವೂ ಬಹಳ ಪ್ಲ್ಯಾನ್ಡ್ ಆಗಿ, ಈಗ ಉದಾಹರಣೆಗೆ ನಾಳ್ದು 3ನೇ ತಾರೀಕು, ಆಗಸ್ಟ್ 3ನೇ ತಾರೀಕಿಗೆ ಸೌತೆ ಬೀಜ ಹಾಕಲಿಕ್ಕೆ ಅತ್ಯಂತ ಸೂಕ್ತದ ದಿನ ಶನಿವಾರ. ಈಗ ಮಗೆಕಾಯಿ ಹಾಕುವಾಗ ಅವತ್ತು ಹಾಕ್ಬೋದು, ಒಳ್ಳೆಯ ದಿನ. ಯಾಕೆ ಈ ಒಂದು ತಾರೀಕು ವಯಸ್ಸು ಅಥವಾ ಈ ದಿನ ನೋಡಿ ಹಾಕಬೇಕು ಅಂತೇಳಿ ಆದರೆ, ಬಹುಶಃ ಇಲ್ಲಿ ಕೂತವರ 95% ಜನಗಳು ಕೂಡ ಅವರವರ ಮಕ್ಕಳ ಕಾರ್ಯಕ್ರಮ, ಮನೆಯ ಒಕ್ಕಲು ಇರ್ಬೋದು, ಎಲ್ಲ ಮುಹೂರ್ತ ನೋಡಿ ಯಾಕೆ ಮಾಡೋದು ನಾವು? ಯಾಕೆ ನಮಗೊಂದು ಆದಿತ್ಯವಾರ ಸೋಮವಾರ ಪುರುಸೊತ್ತುಂಟು ಅಂತೇಳಿ ಮಾಡೋದಿಲ್ಲ? ಅದಲ್ಲ, ಅದಕ್ಕೂ ಸಹ ಒಂದು ಇದುಂಟು. ಕಾರಣ ಏನು ಅಂತೇಳಿದರೆ, ನಾನು ಮೊದಲೊಮ್ಮೆ ನನ್ನ ತಂದೆಯವರು ನಮ್ಮ ಕೆಲಸದವನ ಹತ್ರ ಭತ್ತ ಬೇಸಾಯ ಮಾಡುವ ಸಮಯದಲ್ಲಿ ನೇಜಿ ಹಾಕ್ಲಿಕ್ಕೆ ಹೇಳಿದರು. ಆಗ ಅವ ಹೇಳಿದ, ಅಣ್ಣರೇ ಇತ್ತೆ ಪಾಡ್ಯರೇ ಇಜ್ಜ ಅವು ಪಗ್ಗು ಪದ್ನೆನ್ಮ ಅವಡು. ನನಗೆ ಭಾರಿ ಕುತೂಹಲ ಆಯಿತು, ಪಗ್ಗು ಪದ್ನೆನ್ಮ. ಮತ್ತು ತಂದೆಯವರು ಎದುರೇ ಕೇಳಲಿಕ್ಕೆ ಧೈರ್ಯ ಬರಲಿಲ್ಲ. ಅವ ಆಗಲೇ ಒಂದು 75 ವರ್ಷದವ. ಹಾಗೆ ಅವನನ್ನು ಮೇಲೆ ಕರೆದು ಕೇಳಿದೆ. ಆಗ ಹೇಳಿದ ಅವ, ಅವು ಪಗ್ಗು ಪದ್ನೆನ್ಮಗೆ ಪಾಂಡ ಹೂವೇ ರೋಗ ಬರ್ಪುಜಿ, ಎಡ್ಡೆ ಬುಲೆ ಬರ್ಪುಂಡು, ಅವು ನಮ್ಮ ಮಾಲ್ತನತ್ತು, ನಮ್ಮ ಹಿರಿಯಕ್ಲೇ ಮಾಲ್ತು ನಾವು. ಆಗ ನನಗೆ ಆಗಲೇ ಒಂದು ಸಣ್ಣ ಬೀಜ ಬಿತ್ತಿತ್ತು ನನ್ನ ತಲೆಯ ಒಳಗೆ. ಅದು ಮತ್ತೆ ಬೃಹದಾಕಾರಕ್ಕೆ ಮೊಳಕೆ ಬರಲಿಕ್ಕೆ ನನ್ನ ತರಕಾರಿ ಕೃಷಿಯ ಸೋಲೇ ಕಾರಣ. ನಾನು ತರಕಾರಿಯಲ್ಲಿ ಸ್ವಾವಲಂಬಿಯಾಗಿ ಮೊದಲಿದ್ದೆ, ಬಟ್ ನಾನು ತೀರಾ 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 ಸೋತು ಮೈನಸ್ಸಿಗೆ ಮುಟ್ಟಿದ್ದೆ. ಅದಕ್ಕೆ ಕಾರಣ ಏನು ಅಂತೇಳಿದರೆ, ನಮ್ಮಲ್ಲಿ ಊರ ದನ ಇತ್ತು. ನಾನು ನನ್ನ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಮನೆಯಲ್ಲಿ 85ನೇ ಇಸವಿಯಲ್ಲಿ ಕೂತಾಗ ಒಂದು 35 ಹೋರಿಗಳು ದನಗಳು ಆಗಿ ಊರದ್ದು ಇತ್ತು ನಮ್ಮ ಹತ್ರ. ಆಗ ಅತ್ಯುತ್ಸಾಹ, ಒಂದು ರಕ್ತದ ಬಲ, ತಂದೆಯವರು ಹೇಳಿದರು ಕೇಳಲಿಕ್ಕಿಲ್ಲ ಅಂತ ಹೇಳುವಂಥ ಛಲ ಒಟ್ಟು ನನ್ನ ಇಡೀ ವ್ಯವಸ್ಥೆಯನ್ನು ಅಡಿಮೇಲೆ ಮಾಡಿತ್ತು. ನಾನು ಇದೇ AP Chandrashekhara ಅಪ್ಪ ಹೇಳಿದರೆ ನನ್ನ ಸೋದರತ್ತೆಯ ಮನೆ, ಹಾಗೆ ಅವ್ರ ಹತ್ರ ಹೇಳಿದೆ. ಅವರು ಎರಡು ಕೈಯಲ್ಲಿ ಹಾಲು ಕರೆಯುವ ಆ ಸಂಭ್ರಮವನ್ನೆಲ್ಲ ನೋಡಿ ನನಗೂ ಹುಚ್ಚು ಹಿಡಿಯಿತು. ಅಲ್ಲಿಂದ ಒಂದು ದನ ತೆಕ್ಕೊಂಡು ಬಂದದ್ದು ಫಸ್ಟು. ಹಾಗೆ ಬಾಯ್ತು, ಬಾಲ್ದೆ ಇಡೋದು, ಎರಡು ಕೈಯಲ್ಲಿ ಕರೆಯೋದು, ಹಾಲು ಮಾರೋದು, ಏನೋ ಏನೋ ಗೌಜಿಯೋ ಗೌಜಿ. ಈ ತರಕಾರಿಯ ರಿಸಲ್ಟ್ ತೀರಾ ಅಧಪತನಕ್ಕೆ ಹೋಯ್ತು. ಅಧಪತನಕ್ಕೆ ಹೋದ್ದು ಕಾರಣ ಏನು ಅಂತೇಳಿ ಅರ್ಥವೇ ಆಗಲಿಲ್ಲ. ಈ 35ರನ್ನು ಒಂದು ಟೆಂಪೋ ಮಾಡಿ ಹತ್ತಿಸಿದ್ದು ಒಂದೇ ದಿವಸ. ಅತ್ಯಂತ ದೊಡ್ಡ ತಪ್ಪು ಮಾಡಿದೆ. ಪಶ್ಚಾತ್ತಾಪ ಆಗಲಿಕ್ಕೆ ನನಗೆ 14 ವರ್ಷ ಬೇಕಾಗಿತ್ತು. ಅದರ ವಿಷಯ ಗೊತ್ತಾಗುವಾಗ ಅಷ್ಟು ವರ್ಷ ಆಯಿತು. ಕಾರಣ ಏನು ಅಂತ ಹೇಳಿದರೆ, ವಾಪಸ್ಸು ನಮ್ಮ ಗುರುಗಳಾದಂಥ ರಾಘವೇಶ್ವರ ಭಾರತಿಗಳು ನಾವು ದೇಶೀಯ ದನವನ್ನು ಸಾಕಬೇಕು ಅಂತ ಹೇಳುವಂಥ ಸಂದೇಶವನ್ನು ಶಿಷ್ಯ ಸಮುದಾಯಕ್ಕೆ ಕೊಟ್ಟರು. ಗುರುಗಳು ಹೇಳಿದ್ದಾರೆ ಮಾಡುವ ಅಂತೇಳಿ ಒಂದು ಕಪಿಲೆ ಗಡಸನ್ನು ತಕೊಂಡು ಬಂದೆ. ಅದಾದರಷ್ಟಕ್ಕೆ ಇತ್ತು. ಆಗ ನನಗೆ ನನ್ನ ಮಗ 3 ವರ್ಷ, ಮಗಳು ಇನ್ನೂ ಹುಟ್ಟಿದ್ದಾಳ ಇಲ್ಲೋ ಅಂತ ಹೇಳುವ ಆ ಕಾಲ. ಪ್ರತಿ ವಾರ ಒಂದು ಬಾಟಲ್ ಹಿಡ್ಕೊಳ್ಳೋದು, ಪೆರ್ಲಕ್ಕೆ ಹೋಗೋದು, 4.5 ಕಿಲೋಮೀಟ್ರ್ ದೂರ ಔಷಧಿ ತರೋದು. ಯಾವಾಗ ನೋಡಿದರೂ ಶೀತ, ತಲೆನೋವು, ಜ್ವರ ಮುಗಿಲಿಕ್ಕಿಲ್ಲ. ಆಗ ಏನಾಯಿತು, ನಮ್ಮಲ್ಲಿ ಒಬ್ಬ ಕೆಲಸದವ ಇದ್ದ, ಅವನಲ್ಲಿ ಒಂದು ಊರ ದನ ಕರು ಹಾಕಿತ್ತು. ಬೆಳ್ಳಂಬೆಳಿಗ್ಗೆ ಒಂದು ಕರುವನ್ನು ಹಿಡ್ಕೊಂಡು ದನವನ್ನು ಹಿಡ್ಕೊಂಡು ಅಂಗಳಕ್ಕೆ ಬಂದ. ಕೆಲಸಕ್ಕೆ ಬರುವಾಗ ಒಟ್ಟಿಗೆ ದನವನ್ನು ತಂದ. ತಂದು ಹೇಳಿದ, ಅಣ್ಣರೇ ಇಂದು ಈರೆಗ್ ಮೂಲು ಕಟ್ಟತ್ತು ಈರು ಬೊರಿಯೋಡು, ದೇಬೇರೆಗ್ ಇಂದುವೇ ಪೇರು ಕೊರೋಡು, ದುಂಬು ಅಜ್ಜರ್ನ ಕಾಲೊಡ್ತು ಇತ್ತಂಡು ಈರು ಪೂರ ಏನು ಇನ್ನು ಅಲ್ತಿದ್ದಾರೆ, ಈರು ದಾಲ ಎನ್ನ ಪನಿಯರೆ ಬಲ್ಲಿ ಪೈಸೆ ಕೊರಂಡ ಕೊರಲೆ ಜೆಂಡ ಬೊಡ್ಚಿ ಜೋಕ್ಲೆಗೆಲ್ಲ ಹಿಂದೆನೇ ಪೇರು ಕೊರಲೆ. ಛೇ, ಆಗ ತಂದೆಯವರಿದ್ದರು. ಆಗ ನಾನು ಒಂದು ಥರ, ಆಗ ತಂದೆಯವರಿಗಾಯಿತು ಬಾಡಿ ಲ್ಯಾಂಗ್ವೇಜ್ ನೋಡಿದ ತಕ್ಷಣ ಈಗ ಏನಾದರೂ ಸ್ಫೋಟ ಮಾಡ್ತಾನೆ ಅಂತೇಳಿ. ಆಗ ಕರೆದ್ರು, ನೋಡು ಮನೆ ಬಾಗಿಲಿಗೆ ಬಂದಿದೆ, ಅದು ಸಹ ಸವತ್ಸ ಗೋವು, ಅದನ್ನು ರಿಜೆಕ್ಟ್ ಮಾಡಬೇಡ. ಅವನಿಗೆ ಆಗಿನ ಕಾಲದಲ್ಲಿ 2000 ರೂಪಾಯಿ ಕೊಡಬೇಕು ನೀನು ಸಂಜೆ ಹೋಗುವಾಗ ಕೆಲಸ ಬಿಟ್ಟು ಅಂತ ಹೇಳಿದರು. ಹಾಗೆ ಮಾಡಿದೆ. ತುಂಬ ಶಾಪವೂ ಹಾಕಿದೆ ನಾನು ಅವನಿಗೆ ಆ ದಿನ. ಅಯ್ಯೋ, ಇದನ್ನೊಂದು ತಂದ ಈ ಚಿರಿ ಚಿರಿ ಮಾಡಿ ಎಲ್ಲಿಗೆ ನನ್ನ ಜೀವನ ಹಾಳಾಯ್ತೋ ಅಂತೇಳಿ, ಈ ಎರಡು ಕೈಯ ಸಂಭ್ರಮದ ಎದುರು ಇದು ಎಲ್ಲಿ ಅಂತೇಳಿ ಆಯ್ತು ನನಗೆ. ಆಯಿತು, ಕರ್ದಾಯ್ತು, ಮಕ್ಕಳಿಗೆ ಕೊಟ್ಟು ಆಯಿತು. ನಮ್ಮ ಗಮನಕ್ಕೆ ಬಾರದೆ ನೋಡುತ್ತಾ ಇದ್ದಾಗೆ ಮಕ್ಕಳಿಗೆ ಔಷಧಿಯೇ ಬೇಡ.
ಬರೀ 3.5 ತಿಂಗಳಿಗೆ ಬತ್ತಿತ್ತು. ಬತ್ತಿಯಾಗುವಾಗ ತಲೆಬಿಸಿ ಏನಿಲ್ಲ, ಎರಡು ಕೈಯದ್ದು ಉಂಟಲ್ಲ ಚಾರ ಚಾರ, ಅದನ್ನು ಕೊಟ್ಟೆ. ವಾಪಸ್ಸು ಕುಪ್ಪಿ ಹಿಡ್ಕೊಂಡು ಓಡಿದೆ. ಆಗ ಜ್ಞಾನೋದಯ ಆಯಿತು. ನನ್ನ ಎಲ್ಲ ತಪ್ಪಿನ ಅರಿವಾದ್ದು ಆ ದಿವಸ. ತಕ್ಷಣ ಆ ಜರ್ಸಿಯನ್ನು ಕೊಟ್ಟೆ. ಆಗ ಏನಾಯಿತು ಅಂದರೆ ಒಂದು 7-8 ಆಗಿತ್ತು ಜರ್ಸಿಗಳು. ಎಲ್ಲವನ್ನೂ ಟೆಂಪೋ ಏನು 34ರನ್ನು ಒಟ್ಟಿಗೆ 35ನ್ನು ಹತ್ತಿಸಿದ ಅದೇ ಟೈಪಿನಲ್ಲಿ ಹತ್ತಿಸಿದ್ದೆ. ಒಂದು 7-8 ಊರದನಗಳನ್ನು ತೆಗೆದೆ. ಇವತ್ತು 7 ಲೀಟರು ಬೆಳಿಗ್ಗೆ ಹಾಲು ಕರೀತಾ ಇದ್ದೇವೆ ನಾವು ಊರದನದ್ದು. ಅತ್ಯಂತ ಚಂದಕ್ಕೆ ಆರೋಗ್ಯಕರವಾಗಿದ್ದೇವೆ. ಆದರೂ ಒಂದು ಸಣ್ಣ ಮಾಹಿತಿ ಹೇಳ್ತೇನೆ. ನನ್ನ ಕಾಲಿನ ಬೆರಳೊಂದು ಫ್ರ್ಯಾಕ್ಚರ್ ಆಯಿತು ಮೊನ್ನೆ. ಇನ್ನು ಏನೇನೋ ಔಷಧಿಗಳು ಕೊಟ್ಟರು. ಎಷ್ಟರ ಮಟ್ಟಿಗೆ ಶಿವಪ್ರಕಾಶರಿಗೆ ಹೇಳಿದೆ, ನನಗೆ ಅವರ ಔಷಧಿಯಿಂದಾಗಿ ಒಂದು ಕೈಯೇ ನಡುಗುವ ಹಾಗೆ ಆಗ್ತಾ ಉಂಟು. ಹೇಳಿದರೆ ನನ್ನ ಈ ಸಾವಯವ ತಿಂದು ತಿಂದು ಈ ಔಷಧಿಯನ್ನೇ ನನಗೆ ಶರೀರ ಒಪ್ಪುವುದಿಲ್ಲ ಈಗ. ಆ ಥರದ ಒಂದು ಪ್ರಾಬ್ಲಮ್ ಆಗಿದೆ. ಹಾಗೆ ಈಗ ನಿನ್ನನ್ನು ನಾನು ರಿಪೇರಿ ಮಾಡ್ತೇನೆ ಅಂತೇಳಿ ಮನೋಹರ ಉಪಾಧ್ಯಾಯರು ಆಗಲೇ ಹೇಳಿದರು. ನಿಮ್ಮ ಎಲ್ಲ ದರ್ಶನವನ್ನು ನಿಲ್ಲಿಸಿ ಬಿಡ್ತೇನೆ, ಮತ್ತೆ ಮದ್ದು ಕೊಡ್ತೇನೆ ಅಂತ ಹೇಳಿದ್ದಾರೆ, ಅದು ಬಿಡಿ. ಹಾಗೆ ಊರದನದ ಮಹತ್ವ ಅಷ್ಟು ಉಂಟು, ಅದು ಆರೋಗ್ಯಕರ. ಆದ ಕಾರಣ ದಯಮಾಡಿ ಎಲ್ಲರೂ ಸಾಧ್ಯ ಇದ್ದಷ್ಟಾದರೂ ಅದನ್ನು ಸಾಕಿ ಅದರ ಪ್ರಯೋಜನವನ್ನು ಪಡೀರಿ ಅಂತ ಹೇಳುವಂಥ ಒಂದು ಸಂದೇಶವನ್ನು ಇವತ್ತು ಕೊಡ್ತೇನೆ. ಇನ್ನೊಂದು ಮುಗಿಸಲಿಕ್ಕೆ ಮೊದಲು ಒಂದು ಮಾತು ಹೇಳ್ತೇನೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಇದಕ್ಕೇನು ಚರ್ಚೆಗೆ ಆಸ್ಪದವೂ ಇಲ್ಲ ಅಥವಾ ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ನಾನು ತ್ರೇತಾಯುಗ ದ್ವಾಪರ ಯುಗದಲ್ಲಿ ರಾಕ್ಷಸರು ಮತ್ತು ಮನುಷ್ಯರು ಅಂತೇಳುವಂಥ ಭೇದ ಕಂಡಿದ್ದೆ. ನಿಜವಾಗಿಯೂ ಭೇದ ಇತ್ತು. ನಾವು ಪುರಾಣಗಳಲ್ಲಿ ಓದಿದ್ದು ಅಥವಾ ಕತೆಗಳಲ್ಲಿ ಕೇಳಿದ್ದು, ಅಜ್ಜಿ ಹೇಳಿದ್ದೋ ಅಜ್ಜ ಹೇಳಿದ್ದೋ ಕತೆಗಳಲ್ಲಿ ತುಂಬ ವ್ಯತ್ಯಾಸ ಇತ್ತು ರಾಕ್ಷಸರಿಗೆ ಮತ್ತು ಮನುಷ್ಯರಿಗೆ. ನನಗೆ ಕಾಣ್ತದೆ ಈಗ ಆ ರಾಕ್ಷಸಿ ಸ್ವರೂಪವೇ ನಮ್ಮಂಥ ಮನುಷ್ಯರು. ಪರಮ ಪಾವನವಾದಂಥ ಭೂಮಿ ತಾಯಿಯನ್ನು ಇನ್ನಿಲ್ಲದಷ್ಟು ಹೊಡೆದು ಬಡಿದು ವಿಷ ಉಣ್ಣಿಸಿ ನಾವು ದೌರ್ಜನ್ಯ ಎಸಗುವಂಥ ನಮ್ಮವರು ರಾಕ್ಷಸರಲ್ಲದೆ ಮತ್ತೇನು? ಆದ ಕಾರಣ ಈ ನಿಟ್ಟಿನಲ್ಲಿ ರಾಕ್ಷಸಿ ಪ್ರವೃತ್ತಿಯನ್ನು ಬಿಟ್ಟು ನಾವು ಸಾತ್ವಿಕರಾಗೋಣ ಅಂತ ಹೇಳುವಂಥ ಸಂದೇಶವನ್ನು ನಿಮ್ಮ ಮುಂದೆ ಇಡ್ತಾ ಈ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಹೋ ಕೇಳಿರಣ್ಣು ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ಕೇಳಿರಣ್ಣೋ ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ಕೃಷಿಕರ ಮಿತ್ರ ನಮ್ಮ SRK ladders, ಕೃಷಿಗೊಂದು ಸೂತ್ರ ನಮ್ಮ SRK ladders, ಕೃಷಿಕರ ಮಿತ್ರ ನಮ್ಮ SRK ladders, ಕೃಷಿಗೊಂದು ಸೂತ್ರ ನಮ್ಮ SRK ladders. ಅಡಿಕೆ ಕೀಳಲು ದೋಟಿ ವಿಧಾನ, ಅಡಿಕೆ ತುಂಬಲು ಟ್ರಾಲಿ ಪ್ರಧಾನ, ಒಂದೊಂದು ಮೆಟ್ಟಿಲು ಸಿಲ್ವರ್ ತೊಟ್ಟಿಲು. ಹಾ ಹೋ ಮೇಲೆ ಕೆಳಗೆ ಹತ್ತಿ ಇಳಿದು ಮಾಡು ನಿನ್ನ ಕಾಯಕ, ಟ್ರಾಲಿಯಲ್ಲಿ ಗೊಬ್ಬರ ಹಾಕಿ ಕೃಷಿಯ ಮಾಡು ಸೇವಕ. ಆಳು ಕಾಳು ಕಡಿಮೆ ನಿನಗೆ ನೀನೆ ದುಡಿಮೆ, ಮನಸ್ಸಿದ್ದರೆ ಮಾರ್ಗ ಮರವೇರಲು ಸ್ವರ್ಗ. ಆಳು ಕಾಳು ಕಡಿಮೆ ನಿನಗೆ ನೀನೆ ದುಡಿಮೆ, ಮನಸ್ಸಿದ್ದರೆ ಮಾರ್ಗ ಮರವೇರಲು ಸ್ವರ್ಗ. ಕಾಳು ಮೆಣಸು ವಿಂಗಡಿಸಲು ನಮ್ಮ ಪೆಪ್ಪರ್ ಡಿ ಕೋನಿಂಗ್ ಮೆಷೀನ್, ಅಡಿಕೆ ಮರಕ್ಕೆ ಔಷಧಿ ಹೊಡಿಸಲು SRK ಉಪಕರಣಗಳು, ಸಿಂಗಲ್ ವೀಲು ಡಬ್ಬಲ್ ವೀಲು ಥರ ಥರ ಟ್ರಾಲಿ ಹೊರಟಿವೆ ರ್ಯಾಲಿ, ಮನೆಗೆ ಏಣಿ ಕುದುರೆ ಏಣಿ, ಮನೆ ಮನೆಗೂ ತೆನೆ ತೆನೆಗೂ ಬಣ್ಣ ಬಳೆಯಲು ಬದುಕು ನಡೆಯಲು, ಗೃಹೋಪಯೋಗಿ ಕೃಷಿಯಲ್ಲಿ ಭಾಗಿ, ಎತ್ತರಕ್ಕೆ ಎತ್ತರ ಉತ್ತರಕ್ಕೆ ಉತ್ತರ ನಮ್ಮ SRK ladders, ಎಲ್ಲೆಲ್ಲೂ ಲೀಡರ್ಸ್, ಎಲ್ಲೆಲ್ಲೂ ಲೀಡರ್ಸ್. ನಮ್ಮ ಪುತ್ತೂರು ಪುರದೊಳಗೆ ಸುತ್ತೇಳು ಸ್ವರದೊಳಗೆ ಕೇಳಿರಣ್ಣು ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ರೈತ ಬಾಂಧವರೇ, ರೈತ ಬಂಧುಗಳೇ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.